Hi all, welcome back to my channel. ನಾನು ನಿಮ್ಮ ನೇತ್ರ. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಬಂದು ನನ್ನ birthday ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನೈಟು ನನ್ನ ಮಕ್ಕಳು ಹೋಗಿ ಮನೇಲೇ ಕೇಕ್ ಪ್ರಿಪೇರ್ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರ ಡ್ಯಾಡಿ ಮಕ್ಕಳು ಎಲ್ಲ ಹೋಗಿ ಬಿಸ್ಕೆಟ್ಸ್ ಎಲ್ಲ ತಗೊಂಡು ಬಂದಿದ್ದಾರೆ. ನನ್ನ birthday ಬಂತು ಅಂದರೆ ನನಗಿಂತ ಜಾಸ್ತಿ ನನ್ನ ಮಕ್ಕಳಿಗೇನೆ ಖುಷಿ. ಅವರೇನೆ ಮನೇಲಿ ಓನಾಗಿ ಪ್ರೇ ಕೇಕ್ ಪ್ರಿಪೇರ್ ಮಾಡಬೇಕು ಅಂತ ಅಂದ್ಬಿಟ್ಟು, ಓರಿಯೋ ಕೇಕ್ ಮಾಡಬೇಕು ಅಂತ ಅಂದ್ಬಿಟ್ಟು ತಗೊಂಡು ಬಂದು ಯೂಟ್ಯೂಬಲ್ಲೆಲ್ಲ ಚೆಕ್ ಮಾಡಿ ಅವರೇ ಕೇಕ್ನ ಪ್ರಿಪೇರ್ ಮಾಡಿದ್ದಾರೆ. ಸೊ ಇದೊಂಥರ ಚೆನ್ನಾಗಿರುತ್ತೆ, ಹೊರಗಡೆಯಿಂದ ತಗೊಂಡು ಬಂದು ತಿನ್ನೋದು ಯಾವಾಗಲೂ ಇರುತ್ತೆ. ಬಟ್ ಇವತ್ತು ಸ್ಪೆಷಲ್ ಆಗಿ ನನ್ನ ಮಕ್ಕಳು ನನಗೋಸ್ಕರ ಕೇಕ್ ಮಾಡಿದ್ದಾರೆ. ಫೈನಲಿ ಓರಿಯೋ ಕೇಕು ಈ ಥರ ಬಂದಿದೆ. ಸೊ ನೈಟ್ ಟ್ವೆಲ್ ಓ ಕ್ಲಾಕ್ಗೆ ಕೇಕ್ ಕಟ್ ಮಾಡಬೇಕು ಅಂತ ನೈಟ್ವರೆಗೂ ಎದ್ದಿದ್ದು ಆಮೇಲೆ ಕೇಕ್ ಕಟ್ ಮಾಡಿಸಿದ್ದಾರೆ. ಹಾಗೆ ಕೇಕ್ ಅಂತೂ ತುಂಬಾನೇ ಸಾಫ್ಟ್ ಆಗಿ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಮಕ್ಕಳೇ ಮಾಡಿದಾರಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಅಂದ್ರೆ ಸ್ವಲ್ಪ ಸ್ವಲ್ಪ ನಾನು ಹೇಳ್ಕೊಟ್ಟೆ ಇಷ್ಟೊತ್ತು ಬೇಕ್ ಮಾಡಬೇಕು ಅಂತ, ಯಾಕಂದ್ರೆ ಅವ್ರಿಗೆ ಬೇಕಿಂಗ್ ಟೈಮ್ ಎಷ್ಟು ಏನು ಅಂತ ಗೊತ್ತಾಗಲ್ವಲ್ಲ. ಸೊ ಹಾಗಾಗಿ ಆ ಬೆಂದಿದ್ಯಾ ಇಲ್ವಾ ಅಂತ ನಾನು ಹೇಳಿದ್ದೆ. ಬಟ್ ತುಂಬಾನೇ ಚೆನ್ನಾಗಿ ಬಂದಿತ್ತು. ಇದೊಂಥರ ಹಾಟ್ ಫಡ್ಜ್ ಕೇಕ್ ತರ ಬಂದಿತ್ತು. ಇನ್ನು ನೈಟ್ ಕೇಕ್ ಎಲ್ಲ ಕಟ್ ಮಾಡಿ ಮಲಗ್ಬಿಟ್ಟು ಬೆಳಗ್ಗೆ ಎದ್ದು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾನು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ, ಹಾಗೆ ಮಕ್ಕಳಿಗೆ jamun ಅಂದ್ರೆ ಇಷ್ಟ. ಸೊ ಹಾಗಾಗಿ ಇವತ್ತು jamun ಮಾಡೋಣ ಅಂತ ಅನ್ಕೊಂಡು jamun ಮಾಡಿದೆ. ಆ್ಯಂಡ್ ನನಗೆ jamun ಸಿರಪ್ಪು ಜಾಸ್ತಿ ಇದ್ರೆ ಇಷ್ಟ ಆಗಲ್ಲ, ಮಕ್ಳಿಗೂ ನಾನು ಅಷ್ಟೊಂದು ಸಿರಪ್ ಎಲ್ಲ ಕೊಡೋದಕ್ಕೆ ಹೋಗಲ್ಲ. ಆ್ಯಂಡ್ ಅಕ್ಕ ಮನೆಯಿಂದ ಕುಷ್ಕ ಕೂಡ ಮಾಡ್ಕೊಂಡು ಬಂದಿದ್ರು. ಆ್ಯಂಡ್ ಮಕ್ಕಳಿಗೆ ಇವತ್ತು ಪೂರಿ ಸಾಗು ಹಾಕಿ ಕಳಿಸಿದ್ದೆ. ಹಾಗೆ ನಾನು ಅಕ್ಕ ಕುಷ್ಕ ತಗೊಂಡ್ ಬಂದಿದ್ರು ಅಂತ ಅಂದ್ಬಿಟ್ಟು ಇವತ್ತಿನ ಬ್ರೇಕ್ಫಾಸ್ಟ್ನ ಕುಷ್ಕನೇ ಮಾಡಿ. ಆ್ಯಂಡ್ ಈವ್ನಿಂಗ್ವರೆಗೂ ಯಾವುದೇ ರೀತಿಯ ವೀಡಿಯೋಗಳು ಮಾಡಕ್ ಹೋಗಿಲ್ಲ, because ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಮತ್ತೆ ಸಂಜೆ ದೀಪ ಹಚ್ಚಿ ಅಷ್ಟೊತ್ತಿಗೆ ಅಕ್ಕ ಬಂದ್ರು. ನಾನು ಹೊರ್ಗಡೆಗೆ ಹೋಗೋಣ ಡಿನ್ನರ್ಗೆ ಅಂತ ರೆಡಿ ಆಗ್ತಾ ಇದ್ದೆ. ಸೊ ಅಷ್ಟೊತ್ತಿಗೆ ಅಕ್ಕ ಬಂದ್ರು. ಅಕ್ಕ ಬಂದು ಒಂದ್ ಜೊತೆ ಸೀರೆ ಕೊಡ್ಸಿದ್ರು. ಅಕ್ಕ ಎವ್ರಿ ಇಯರ್ ಬರ್ಬೇಕಾದ್ರೆ ಎಲ್ಲ ಈ ತರ ತಗೊಂಡ್ ಬರ್ತಾರೆ. ಇವತ್ತು ನೈಟಲ್ಲಿ ಬಂದಿದ್ದಾರೆ. ಎವ್ರಿ ಟೈಮ್ ಮಾರ್ನಿಂಗ್ ಬರ್ತಾ ಇದ್ರು. ಇವತ್ತು ಮಕ್ಳೆಲ್ಲ ಸ್ಕೂಲ್ಗೆ ಹೋಗಿದ್ರಲ್ವಾ, ಸೊ ಹಾಗೆ ಬಂದಾದ್ಮೇಲೆ ನೈಟಿಗೆ ಬಂದಿದ್ರು. ಸೊ ಈ ಸೀರೆ ಕೊಡ್ಸಿದ್ದಾರೆ. ನನ್ನ ಹತ್ರ ಈ ಕಲರ್ ಇರ್ಲಿಲ್ಲ, ಸೊ ಈ ಸ್ಯಾರಿ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ.
ಜಗ ಜಗ ಎಲ್ಲಾದ್ರೂ ಹೋಗೋರು ಜಗ ಜಗ ಇರುತ್ತಲ್ಲ. ಚೆನ್ನಾಗಿತ್ತಾ? Thanks. ಏನಕ್ಕೋ ಸೆಲೆಕ್ಷನ್ ಮಾಡಿದ್ದ ಅವರು, ಕಾರ್ತಿಕ್ ಸೆಲೆಕ್ಷನ್ ಮಾಡಿ. ನಾನು ಗ್ರೀನ್ ಎತ್ತನ, ಇದು ಬಾರ್ಡರ್ ಬದಲು ಗ್ರೀನ್, ಈ ತರ ಗ್ರೀನ್ ಬಂತು, ಬಾರ್ಡರ್ ಗ್ರೀನ್ ಚೆನ್ನಾಗಿತ್ತು. ಮಾ ಯಾವಾಗ ಗ್ರೀನ್ ಗ್ರೀನ್ ಅಂತೀಯ ಮಮ್ಮಿ ಅಂತ.
ಹಾಗೆ ಅಕ್ಕ ಕೇಕ್ ತೊಗೊಂಡು ಬಂದಿದ್ರು. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಕೂಡ ಕೇಕ್ ತೊಗೊಂಡು ಬರ್ತೀನಿ ಅಂದರು, ಬಟ್ ನಾನೇ ಬೇಡ ಅಂತಂದೆ. ನನಗೆ ಸ್ವೀಟ್ಸ್ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ಹೇಗೋ ರಾತ್ರಿ ಮಕ್ಳು ಕಟ್ ಮಾಡಿದ್ರಲ್ಲ ಅಂತ ಅಂದ್ಬಿಟ್ಟು ನಾನೇ ಬೇಡ ಅಂತಂದಿದ್ದೆ. ಅಷ್ಟರಲ್ಲಿ ಅಕ್ಕ ಕೇಕ್ ತೊಗೊಂಡು ಬಂದರು. ಸೊ ಕೇಕ್ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಜನ ನನಗೆ ವಿಶ್ ಮಾಡಿದ್ದೀರಾ. ನಾನು ಪರ್ಸ್ನಲ್ ಆಗಿ ಒಂದು ವಿಡಿಯೋ ಕೂಡ ಹಾಕಿದ್ದೆ.
ಎಲ್ಲರಿಗೂ thanks ಹೇಳಿದ್ದೆ. ಸೊ ಹಾಗೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಯಾರೆಲ್ಲ ನನ್ನ ಬರ್ಡೇಗೆ ವಿಶ್ ಮಾಡಿದ್ರಿ ಅವರೆಲ್ಲರಿಗೂ ತುಂಬ thanks. ಯಾಕಂದರೆ ಬರ್ಡೇ ದಿನ ಆದಮೇಲೆ ಕೂಡ ಟೂ ತ್ರೀ ಡೇಸ್ವರೆಗೂ ಕಮೆಂಟ್ಸ್ ಬರ್ತಾನೆ ಇತ್ತು, ವಿಶಸ್ ಮಾಡ್ತಾನೆ ಇದ್ರಿ. ಸೊ ಪ್ರತಿಯೊಬ್ಬರಿಗೂ ಯಾರೆಲ್ಲ ನನಗೆ ವಿಶ್ ಮಾಡಿದ್ರು ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬಾನೇ thanks. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ ಹಾಗೆ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇವತ್ತು ನನಗೆ ತುಂಬಾನೇ ಹುಷಾರಿರ್ಲಿಲ್ಲ ಬೆಳಗ್ಗೆಯಿಂದ. ಸೊ ಯಾವುದೇ ರೀತಿಯ ವಿಡಿಯೋಸ್ ಕೂಡ ಅದಕ್ಕೆ ನಾನು ಜಾಸ್ತಿ ಮಾಡ್ಕೊಳಕ್ ಹೋಗ್ಲಿಲ್ಲ. ಯಾಕೆಂದ್ರೆ ಯಾಕೋ ಜ್ವರ ಬರೋ ಥರ ಇತ್ತು. ನಂಗೆ ಜ್ವರ ಯೂಶಲಿ ಬರೋದು ತುಂಬಾ ಕಮ್ಮಿ, ಬಟ್ ಯಾಕೋ ಇವತ್ತು ಸ್ವಲ್ಪ ಜ್ವರ ಬರ್ತಾ ಇತ್ತು ನನಗೆ. ಅಂದ್ರೆ ಗೊತ್ತಾಗುತ್ತಲ್ವಾ ಒಳಗಡೆ, ಸೊ ಅದೇ ಆ ಥರ ಫೀಲ್ ಆಗ್ತಿತ್ತು. ಸೊ ಹಾಗಾಗಿ ನಾನು ಜಾಸ್ತಿ ವಿಡಿಯೋಸ್ ಎಲ್ಲಾನು ಮಾಡ್ಕೊಳಕ್ ಹೋಗ್ಲಿಲ್ಲ. ಆ್ಯಂಡ್ ಅಡುಗೆ ಕೂಡ ನಾನು ಏನು ಮಾಡಲಿಲ್ಲ. ಹೊರಗಡೆಗೆ ಹೋಗಿ ಏನಾದ್ರು ತಿನ್ಕೊಂಡು ಬರೋಣ ಅಂತ ಅಂದ್ಬಿಟ್ಟೆ ನಾನು ಸುಮ್ಮನೆ ಆಗೋದೆ. ಇನ್ನು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋಷ್ಟರಲ್ಲಿ ಅಕ್ಕ ಅವರು ಬಂದಿದ್ರು. ಸೊ ಅವ್ರನ್ನೂ ಬನ್ನಿ ಡಿನ್ನರ್ಗೆ ಅಂತ ಕರೆದೆ, ಬಟ್ ಅವರು ಇಲ್ಲ ಮನೇಲಿ ಅಡುಗೆ ಮಾಡ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಹೋದ್ರು.
ಏನು
ಸೊ ಅವ್ರನ್ನ ಕಳಿಸ್ಬಿಟ್ಟು ಇವಾಗ ನಾವು ಹೊರಡ್ತೀವಿ.
ಅಕ್ಕ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಇವಾಗ ನಾವು ಡಿನ್ನರ್ಗೆ ಹೋಗ್ತಾ ಇದ್ದೀವಿ. ನಾನು ಕರೆದೆ ಬನ್ನಿ ಅಂತ ಅಂದ್ಬಿಟ್ಟು, ಬಟ್ ಅವರು ಬರಲ್ಲ, ಮನೇಲೆ ಮಾಡಿದ್ದೀನಿ ಆಲ್ರೆಡಿ ಅಂತ ಅಂತ ಇದ್ರು. ಸೊ ಅದಕ್ಕೆ ಇವಾಗ ನಾವೇ ಹೋಗಿ ಬರೋಣ ಅಂತ ಅಂದ್ಬಿಟ್ಟು. ಯಾಕೋ ಬೆಳಗ್ಗೆಯಿಂದ ಸ್ವಲ್ಪ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ ಇವತ್ತು. ಏನೋ ಜ್ವರ ಬರ್ತಾ ಇದೆ, ತಲೆ ಎಲ್ಲ ಸುತ್ತಾ ಇದೆ, ಏನೋ ಒಂಥರ ಒಂಥರ ಆಗ್ತಿದೆ. ಸೊ ಇಂಟ್ರೆಸ್ಟೇ ಇಲ್ಲ ಇವತ್ತು.
ಯೂಶಲಿ ನನ್ನ birthday ಟೈಮಲ್ಲಿ ನಾನು ಎವ್ರಿ ಇಯರ್ ಹೊರಗಡೆ ಹೋಗಿರ್ತೀನಿ. ಬಟ್ ಲಾಸ್ಟ್ ಇಯರ್ ಈ ಇಯರ್ ಎರಡು ಎರಡು ಸಲ ನಾನು ಹೊರಗಡೆ ಹೋಗ್ಲಿಲ್ಲ. ಲಾಸ್ಟ್ ಇಯರ್ ಬಂದು ನಾವು ಪುಣೆಗೆ ಹೋಗಿದ್ವಿ, ಅಂದರೆ birthday ದಿನ ಅಲ್ಲ, ಅದ್ರ ನೆಕ್ಸ್ಟ್ ಡೇ ನಾವು ಪುಣೆಗೆ ಹೋಗಿದ್ವಿ. ಸೊ ಒನ್ ವೀಕ್ ಟ್ರಿಪ್ ಹಾಕಿದ್ವಿ. ಬಟ್ ಈ ಸಲ ಮಕ್ಳಿಗೆ ಸ್ಕೂಲ್ ಇರೋದ್ರಿಂದ ಎಲ್ಲಿಗೂ ಹೋಗೋಕ್ಕಾಗಲಿಲ್ಲ. ಆವಾಗಲೂ ಒನ್ ಡೇ ರಜೆ ಹಾಕ್ಸ್ಬಿಟ್ಟು ಎಲ್ಲಾದರೂ ಹೋಗೋಣ ಅಂತ ಕೂಡ ಅನ್ಕೊಂಡಿದ್ದೆ, ಬಟ್ ಅದು ಕೂಡ ಆಗಲಿಲ್ಲ. ಇನ್ನೊಂದೇನಂದ್ರೆ ಮಕ್ಳಿಗೆ ಈ ಸಲ ಬೇಗ ಸ್ಕೂಲ್ ಓಪನ್ ಆಗಿದೆ ಅಲ್ಲ, ಆಲ್ರೆಡಿ ನೋಟ್ಸ್ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಸೊ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ ಕ್ಲಾಸಸ್ ಎಲ್ಲಾನು. ಹಾಗಾಗಿ ನಾನು ಎಲ್ಲಿಗೂ ಕರ್ಕೊಂಡು ಹೋಗ್ಲಿಲ್ಲ, ಸುಮ್ಮನೆ ಒಂದ್ ದಿನಕ್ಕೋಸ್ಕರ ಅವ್ರ ಕ್ಲಾಸಸ್ ಮಿಸ್ ಆಗೋದು ಬೇಡ ಅಂತ ಅಂದ್ಬಿಟ್ಟು. ಇನ್ನು ನಾನು ಹೋಟೆಲ್ ಕರ್ಕೊಂಡು ಬಂದೆ, ಬಟ್ ನನ್ಗೆ ಯಾಕೋ ತುಂಬಾನೇ ಸುಸ್ತಾಗ್ತಾ ಇತ್ತು, ತಲೆ ಎಲ್ಲ ಸುತ್ತಾ ಇತ್ತು, ವಾಮಿಟ್ ಬರೋ ಥರ ಆಗ್ತಾ ಇತ್ತು, ಯಾಕೋ ಒಳಗಡೆ ಎಲ್ಲ ಬಾಡಿ ಎಲ್ಲ ಹೀಟ್ ಆದ ಥರ ಆಗ್ತಾ ಇತ್ತು. ಸೊ ಹಾಗಾಗಿ ಪಾರ್ಸಲ್ ತೊಗೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಆರ್ಡರ್ ಎಲ್ಲ ಕೊಟ್ಟು ಇನ್ನೇನು ಪ್ಲೇಟ್ ಎಲ್ಲ ಸರ್ವ್ ಮಾಡಿದ್ರು ಅಷ್ಟರಲ್ಲಿ ನನಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾ ಇತ್ತು. ಸೊ ಹಾಗಾಗಿ ಪಾರ್ಸಲ್ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇನೆ. birthday vlog ಹೇಗೇಗೋ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ಈ ಥರ ಆಗೋಯ್ತು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.